ನಾನೊಂದು ಅತ್ಯದ್ಭುತವಾದಂತಹ ಚೈತನ್ಯ ಶಕ್ತಿ, ನನ್ನ ಜೀವನಕ್ಕೆ ಬೇಕಾದ ಎಲ್ಲವನ್ನ ಪಡೆಯುವಂತಹ ಅದಮ್ಯ ಶಕ್ತಿ ನನ್ನ ಒಳಗಡೆ ಜಾಗೃತ ಆಗೋ ಮೂಲಕ ನಾನು ಅಂದುಕೊಂಡಿದ್ದ ಎಲ್ಲವನ್ನ ಪಡೆಯುವಂತಹ ಅತ್ಯದ್ಭುತವಾದಂತಹ ಪಂಚಭೂತಗಳ ಶಕ್ತಿ ನನ್ನ ಒಳಗಡೆ ಜಾಗೃತ ಆಗ್ತಾ ಇದೆ. ನಿಮ್ಮ ಜೀವನಕ್ಕೆ ಬೇಕಾದ ಎಲ್ಲವನ್ನ ನೀವು ನಿಮ್ಮತ್ತ ಆಕರ್ಷಣೆ ಮಾಡುವಂತಹ ದಿವ್ಯ ಶಕ್ತಿಯನ್ನು ಹೊಂದುತ್ತಾ ಇದ್ದೀರಾ. ಹೇಗೆ ನಿಮ್ಮ ಸುತ್ತ ನಿಮ್ಮ ಸಪ್ತಚಕ್ರಗಳು ದಿನದಿಂದ ದಿನಕ್ಕೆ ಅದ್ಭುತವಾಗಿ ಕ್ರಿಯಾಶೀಲ ಆಗುವುದರ ಮೂಲಕ ಎಲ್ಲವನ್ನ ನಿಮ್ಮತ್ತ ಆಕರ್ಷಣೆ ಮಾಡುವಂತಹ ಅತ್ಯದ್ಭುತವಾದಂತಹ ಪ್ರಭಾವಲಯ ನಿಮ್ಮ ಸುತ್ತ ಎಷ್ಟು ಸುಂದರವಾಗಿ ಸಪ್ತವರ್ಣಗಳಿಂದ ಜಾಗೃತ ಆಗ್ತಾ ಇದೆ. ಎಲ್ಲವನ್ನ ಗಮನಿಸಿ. ಇಂತಹ ಅದ್ಭುತವಾದ ಶಕ್ತಿ ಪುಂಜವನ್ನಾಗಿ ಮಾಡ್ತಾ ಇರುವಂತಹ ಬ್ರಹ್ಮಾಂಡಕ್ಕೆ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಹೇಳಿ. Thank you universe, thank you universe, thank you universe. ಭಗವಂತನ ಸ್ವರೂಪವಾದಂತಹ ಈ ಬ್ರಹ್ಮಾಂಡ ಹೇಗೆ ನಿಮ್ಮ ಅಂತಃಶಕ್ತಿಯನ್ನು ಹೆಚ್ಚಳ ಮಾಡ್ತಾ ಇದೆ ಅಂತ ಗಮನಿಸಿ. ನಿಮ್ಮ ಸಪ್ತಚಕ್ರಗಳು, ನಿಮ್ಮ ಶರೀರ, ಸೂಕ್ಷ್ಮ ಶರೀರ, ಶರೀರದ ಪ್ರತಿಯೊಂದು ಜೀವಕೋಶ, ನಿಮ್ಮ ಪ್ರಭಾವಲಯ ಎಲ್ಲವೂ ಕೂಡ ಹೇಗೆ ಈ ಬ್ರಹ್ಮಾಂಡದ ರಕ್ಷಣೆಗೆ ಒಳಪಡ್ತಾ ಇದೆ. ಎಂತಹ ಅದ್ಭುತವಾದಂತಹ ಶಕ್ತಿಪುಂಜಗಳಾಗಿ ತಾವೆಲ್ಲರೂ ಕೂಡ ಮಾರ್ಪಾಟನ್ನು ಹೊಂದುತ್ತಾ ಇದ್ದೀರಾ. ನಿಮ್ಮ ಶರೀರವೇ ಹೇಗೆ ಅತ್ಯದ್ಭುತವಾದಂತಹ ದೇಗುಲದಂತೆ ನಿಮಗೆ ಭಾಸವಾಗ್ತಾ ಇದೆ. ನಿಮ್ಮ ಶರೀರ ಎಂಬುವಂತಹ ಈ ದೇಗುಲದಲ್ಲಿ ಅದ್ಭುತವಾದಂತಹ ಸಪ್ತ ಗರ್ಭಗುಡಿಗಳು ಕೂಡ ಹೇಗೆ ಜಾಗೃತ ಆಗ್ತಾ ಇದೆ.
ಸಹಸ್ರಾರ ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ ಹಾಗೂ ಮೂಲಾಧಾರ ಚಕ್ರಗಳೆಂಬ ಈ ಸಪ್ತ ಗರ್ಭಗುಡಿಗಳು ಜಾಗೃತ ಆಗುವ ಮೂಲಕ ಸಪ್ತ ಗರ್ಭಗುಡಿಗಳ ಬಾಗಿಲು ತೆರೆದುಕೊಳ್ಳುವ ಮೂಲಕ ಆ ಗರ್ಭಗುಡಿಯಲ್ಲಿರುವಂತಹ ಎಲ್ಲ ದೇವಾನುದೇವತೆಗಳ, ಭಗವಂತನ, ಭಗವತಿಯ ದರ್ಶನ ಹೇಗೆ ನಿಮಗೆ ಲಭಿಸ್ತಾ ಇದೆ? ಸಹಸ್ರಾರ ಚಕ್ರ ಸರಿಸುಮಾರು 972 ದಳಗಳನ್ನು ಹೊಂದಿರುವಂತಹ ಈ ಸಹಸ್ರಾರ ಚಕ್ರ ನಿಮ್ಮ ತಲೆಯ ಮೇಲ್ಭಾಗದಲ್ಲಿ ಹೇಗೆ ಅದ್ಭುತವಾದ ತಾವರೆಯ ರೀತಿ ಕಂಗೊಳಿಸ್ತಾ ಇದೆ. 1000 ದಳಗಳನ್ನು ಹೊಂದಿದೆ. ನೇರಳೆಯ ಬಣ್ಣದಿಂದ ಕಂಗೊಳಿಸುವ ಮೂಲಕ ಪರಮಾತ್ಮನೇ ಈ ಚಕ್ರದ ಅಧಿದೇವತೆಯಾಗಿದ್ದರೆ ನಿಮ್ಮ ಆಜ್ಞಾಚಕ್ರ ಹಣೆಯ ಮಧ್ಯಭಾಗದಲ್ಲಿರುವಂತಹ ಆಜ್ಞಾಚಕ್ರ, ಈ ಆಜ್ಞಾಚಕ್ರದ ಅಧಿದೇವತೆಯಾದಂತಹ ಸ್ವಯಂ ಶಿವನ ಅನುಗ್ರಹದಿಂದ.